ಯವ್ವ, ನಿನಗೇನು ಕಣ್ ಕಾಣ್ತಾವನ? ಕೇರಾಕ್ ಕುಂತಿಯಲ್ಲ ಹೆಸರನ್ನ. ನಾನು ಕೇರ್ ಕೇರೆ ಕೊಡ್ತೀನಿ, ಆದ್ರೆ ನನ್ನ ಹೊಳ ಆರಸ್ ನೀನು. ಚಟ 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 ಕೇರಾಕ್ ಬರಂಗೇ ಇಲ್ಲ ನಿಮಗೆ. ನೋಡು ರಾಶಿ ಮಾಡ್ಯಾವು. ಇದ್ರಾಗಿಂದ ಹೆಸರಿನ್ಯಾಗಿಂದ ಸಬರು ಒಟ್ಟ ಹೋಗೇ ಇಲ್ಲ. ಏನು ಚಂದ ರಾಶಿ ಮಾಡ್ಯಾವ ಏನು. ಗಾಳಿ ನಿಂತು ಚಂದಾಗ ತೂರಿದ್ರ ಅಂದ್ರ ಒಟ್ಟು ಸಬರು ಹೋಗ್ಬಿಡ್ತಿತ್ತು. ಹಂಗೈತ್ ನೋಡಿ ಸಬರು. ಹೆಸರನ್ನೇ ಮಾತ್ರ ಕಲ್ಲು ಭಾಳ ಅದಾವ ಯವ್ವ. ಯವ್ವ ಮೊನ್ನೆ ಇದ್ರ ಸಂಬಂಧನ ನಿಮ್ಮ ಅಣ್ಣ ವೈನಿ ಜಗಳ ಮಾಡಿದ್ದು. ಬರೀ ಒಂದು ಹೊಳ ಬಂದ ತಂದಿದ್ದಕ್ಕನ. ಅವಕ್ಕ ಚಂದಾಗ ಹಸ್ ಮಾಡಿ ಇಡುನು. ಮನ್ಯಾಗ ಖಾಲಿನ ಬಿದ್ದಿರ್ತೀವಿ, ನಮ್ದಾರ ಏನು ದಗದಿರ್ತತೆ. ಸಾನಕ್ಕ ಬಾಬೆ ಹೋಗುನು. ಸಾನವ ಮುಂಜಾನೆ ಎದ್ದು ವೀನ್ ಅಂತೇಳಿ ವಿನಾಯಕನ ಜೊತೆ ಜಗಳ ಮಾಡ್ತು. ದವಾಖಾನೆ ಕರ್ಕೊಂಡು ಹೋಗಂದ್ರ ಅವ ಏನೋ ಆಫೀಸ್ನಾಗ ಕೆಲಸ ಐತಂದಂತ. ಈಕಿ ಪಾರಿ ಹೋಗಿ ಏನು ಹೇಳಿದ್ಲು, ಅವ್ರು ಏನು ಮಾತಾಡಿದ್ರು, ಮತ್ತು ಈಕಿ ನಮ್ಮ ಪಾರಿ ಎಲ್ಲ ಸುದ್ದಿ ಮಾಡಿದ್ಲು. ಅತಿ ಮಾಡ್ತಾನ ಒಳ್ಳೇದಲ್ಲ. ನಮ್ಮ ಮನೆಗೆ ಬಂದು ಎಷ್ಟು ವರ್ಷ ಆತೇವ ಆಕಿ. ಒಬ್ಬರು ಕೂಡಾರ ಹೊಂದ್ಕೊಂಡು ಹೊಕ್ಕಳ ನೋಡೋಣ. ನಾವು ಆಕಿ ಹೊಂದ್ಕೊಂಡು ಹೊಕ್ಕಿ ಹೊರತಾಗಿ ಆಕಿ ನಮ್ಮೊಬ್ಬರಿಗೆ ಹೊಂದ್ಕೊಂಡು ಹೋಗಂಗಿಲ್ಲ. ಏ ತೀರ ಮಾಡುದವ ಏನು ಬಸರಿದ್ದಾರೆ ಯಾರೂ ದಗದ ಮಾಡಂಗೇ ಇಲ್ಲನು. ಏನದು ಅತಿ ಕುಂದ್ರದು ತಿನ್ನೋದು ಕುಂದ್ರದು ತಿನ್ನೋದು ಏಟಂತ ಮಾಡೋದು ಅದನ್ನ. ವಾಂತಿ ಆಗುತ್ತಂತವ. ಅದು ಎಂಥ ವಾಂತಿನ ಏನವ ಏಟು ಬಾಯ್ಕಿ ಬಸರು ಏನು ನಮಗೇನು ಗೊತ್ತಿಲ್ಲ ಅರ್ಧ. ಕೆಟ್ಟ ಮೈಗಳೆದಾಳ ಆಕಿ, ದಗದ ಮಾಡೋದು ಅನ್ನೋಣ ಬರ್ತತೆ ಆಕಿಗೆ. ನಮ್ಮ ಪಾರವ ಏನಿ ಅಂತ ಆತಿ ಸಿಕ್ಕ ಅಂತ ಈಕಿದು ಬಾಳೆ ಬಚ್ಚೆ ಆಗೈತ್ವಿ ಯವ್ವ. ನಮ್ಮ ಮನೆಯನ್ನಾರ ಅಂತಾರು ಸಿಕ್ಕಾರ ಚಲೋ ಆತು, ಅದ ಬ್ಯಾರೆದವ್ರ ಮನ್ಯಾಗ ಆಗಿತ್ತಂದ್ರ ಗೊತ್ತಾಕಿತ್ತು. ಅದೇ ಹುಡ್ಕ್ಯದಾರ ಯಾಕ ಅಲ್ಲೇ ಅವ್ರ ಅತ್ತಿ ಶಂಕ್ರಿ ಕೈಯಾಗ ಆಗಿತ್ತಂದ್ರ ಗೊತ್ತಾಕಿತ್ತಿಕ್ಕಿದು. ಏನದು 9 ತಿಂಗಳಾದ್ರೂ ಇನ್ನೂ ವಾಂತಿ ಹತ್ತೈತಂತ. ಏಟ್ ಕರಿ ಆಯ್ತು, ಏಟ್ ಸುಳ್ಳೈತು. ಬಸ್ರೇನ್ ಮಕ್ಕಳು ಒಂದಿಟ್ಟು ಚಟಿ ಮಿಟಿ ಅಡ್ಡಾಡ್ಬೇಕವ. ಅತಿ ಸುಂದ ಬಡ್ಕೊಂಡು ಮಕ್ಕೋಬಾರ್ದು. ಬರೀ ಮಕ್ಕೊಳದ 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 ಮಕ್ಕಳು ತಿನ್ನೋದು ಮಕ್ಕೊಳೋದು ತಿನ್ನೋದು ಮಕ್ಕೊಳೋದು. ನಮ್ಮ ಮನ್ಯಾಗ ನಾವು ಯಾರು ಕೆಲಸ ಹೇಳಂಗಿಲ್ಲ ಅನ್ನೋದು ಗೊತ್ತಾಗೈತೆ ಅವೇ ಆಕಿಗೆ. ಅದಕ್ಕೆ ಆಕಿ ಹಂಗತಿ ವಿಷಾಳ ಅತಿ ಮಾಡಬಾರ್ದು ಹಂಗತಿ. ಆದ್ರೂ ಒಂದು ನಮೂನೆ ಅದಾಳ ಬಿಡ್ಬಿ ಆಕಿ. ಶಾಣೆದ್ರ ಶಾಣೆದ ಅಲ್ಲ, ದಡದ್ರ ದಡ್ಡನೂ ಅಲ್ಲದು. ಆ ಸಹನವಗ 3 ಮೋತಿ ಹುಳ ಬರ್ತಿದ್ದಂಗ ಅದಾವ ಬಿಡ ಅದು ಪಿಕ್ನಾಸಿ ಎಣ್ಣಿಗೆ. ಒಂದಿನ ಮಾಡಿಲ್ಲ ಅಂದ್ರೆ ಎಲ್ಲ ದಗದ ಮಾಡ್ತಾಳ. ಆತೇನು ವಾಂತಿ ಇರಂಗಿಲ್ಲ ಪಾಂತಿ ಇರಂಗಿಲ್ಲ. ಅದೇನು ನೆನಪ ಇರಂಗಿಲ್ಲ ಆಕಿಗೆ. ತನಗೆ ಮಾಡಬಾರ್ದು ಅನಿಸ್ತಿಲ್ಲ, ವಾಂತಿ ಹತ್ತೈತ್ರಿ ಅಂತೇಳಿ ಸುಂದ ಬಡ್ಕೊಂಡ್ ಮಕ್ಕೊಂಡ್ಬಿಡ್ತಾವ ನೋಡು. ಊಟ ಮಾಡೋದು ಮಕ್ಕೊಳೋದು. ಪಾರವ ಏನಿ ಮಾಡ್ತಾಳ ಅಂತ ಅತಿ ಮಾಡ್ತಾಳವ. ಮಣ್ಣು ನೋಡಿದಿಲ್ಲ ಮನ್ಯಾಗ ಮಂದಿ ತುಂಬ್ಯಾರ. ಅವತ್ತ ರೂಮ್ನ್ಯಾಗ ಕದ ಹಾಕೊಂಡು ಕುಂತಾಕಿ ಬರಲೇ ಇಲ್ಲ. ವಾಂತಿ ಹತ್ತೈತಿ ಹೊಟ್ಟೆ ನುಸಾಕತ್ತ ಅಂತೇಳಿ ಮಂದಿ ಭಾಳ ಆದ ತಕ್ಷಣ ಆಕೆ ಹೊಟ್ಟೆ ನುಸುದು ವಾಂತಿ ಚಲೋ ಆಗೋದು ಆಗ್ಬಿಡ್ತತ್ ನೋಡು. ಅತಿ ಮಾಡ್ತತವ ಅಲ್ಲನ ಪಾಪ ಹುಡುಗನ ಜೀವನ ಹಂಗನ ಅರುತಾಳಾಕಿ. ಬೇಕಂದಿದ್ದು ಬೇಕಾ, ಮತ್ತು ಅವನು ಏನು ಕಡಿಮೆ ಮಾಡ್ಯಾನ ಈಕಿಗೆ. ಎಲ್ಲ ತಿನ್ಸ್ಕೊಂಬರ್ತಾನ, ಎಲ್ಲ ಮಾಡ್ತಾನ. ಅಷ್ಟೆಲ್ಲ ಮಾಡಿದ್ರು ಬೇಯವ್ವ ಏನು ಮಾಡಿ ನೀ ನನಗೊಂದು ಕೇಳ್ತಾ ಬೇ ಗಂಡಗ ಏಟಂತ ಮಾಡ್ಬೇಕು ಅವನಾರ.
ತೀರ ಹೊಟ್ಲಿ ಇದ್ರಾರ ಏನಾತು, ಗಂಡ ಹೊಂಟಾನ, ಹಾಂ ಎದ್ದು ಅವಂಗಟ್ ನಾಷ್ಟ ಕೊಡ್ಬೇಕು ಅನ್ನೋದಿಲ್ಲ ನೋಡು. ಹಾಂ, ಎಲ್ಲಾನು ಪಾರಿನ ಮಾಡೋದನ. ಏನು ಒಂದು ಕಪ್ ಚಾ ಮಾಡ್ಕೊಡಂಗಿಲ್ಲ ವಿನಾಯಕಪ್ಪಗ. ಪಾಪ ಅದು ಹುಡುಗ ಬೇಸಿನ ಸುಮ್ಮನೆ ಅದು ಯಾವ ತಲೆಗೆ ಹಚ್ಕೊಳಂಗಿಲ್ಲ. ಮೊನ್ನೆ ಅವು ಏನು ಚೂಡಿದಾರ ಪಡಿದಾರ ತೊಗೊಂಡತೇನು ವಿನಾಯಕ್ ಬೇಯಾಕತ್ತಿದ್ದ, ಅವ್ನ ಎದಕ್ಕೆ ತಗೋಬೇಕು ಈಗ, ಅವೇನು ಅರಿಬಿ ಬರ್ತಾವನ ನಿನಗೆ ಅಂತೇಳಿ. ಅವು ಹತ್ತೆಗೆವು ಅಲ್ಲ, ಇಂಥ ಹೊತ್ನ್ಯಾಗ ಹತ್ತೆನ ಅರಿಬಿ ಹಾಕೋಬಾರ್ದು, ಸಡ್ಲನ್ನು ತರಿಸ್ಬೇಕಿಲ್ಲ ಅಂತೇಳಿ ಅನ್ನ. ನಾನು ಅಲ್ಲೇ ಕುಂತಿದ್ನಿ ಬೇವ, ಧಕ್ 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 ಅಂತ ಹೋದಾಕಿನ ಕದ ಧಬ್ ಅಂತ ಹಾಕೊಂಡ್ಬಿಟ್ಲು. ಅಯ್ಯೋ ಸ್ವಾದ್ ಹೇಳಿ. ಹಾ ನಿಮ್ಮ ಅತ್ತಿ ಇದ್ರಿಗೆ ಹಂಗತಿ ಅಂದೆಲ್ಲ, ನೀ ನನಗೆ ಅವಮಾನ ಮಾಡಿದೆಲ್ಲ ಅಂತೇಳಿ ಆ ಹುಡುಗನ ಜನ್ಮ ಆ ನಮೂನಿ ಹರದ್ಲು. ಯವ್ವ ಆದ್ರೂ ಅತಿ ಮಾಡ್ತಾನೆ ಇರಬಾರ್ದು ಬಿಡಿ ಯವ್ವ. ಗಂಡ್ಸು ದುಡಿದು ಕೈಯಾಗ ರೊಕ್ಕ ತಂದು ಕೊಡ್ತಾನ ಅಂದ್ರ ನೀರು ನಂಗೆ ಖರ್ಚು ಮಾಡ್ದ ಬೇರೆ ರೊಕ್ಕನ. ಇದು ನಮ್ಮ ಪಾರಿಗೆ ಬುದ್ಧಿಲ್ ಬಿಡ. ಅವ ಎಂತ ಚಂದ ತಂದು ತಾಯಿ ಕೈಯಾಗ ಕೊಡಕತ್ರಿ, ಈಕಿ ಹೆಂಡತಿ ಕೈಯಾಗ ಕೊಡಪ್ಪ ಅಂದ್ಲು. ಯವ್ವ ವೈನಿ ಬುದ್ಧಿನ ಬೇರೆ. ಹಾಂ, ಏನ ತಿಳುವಳಿಕೆ ಬರ್ತತಂತೇಳಿ ಮಾಡ್ಯಾ, ಇದಕ್ಕರ ಬುದ್ಧಿ ಬೇಡ ಅನ್ಬೇಯವ್ವ. ನೋಡ ಕೆಲವೊಂದ್ರ ಬುದ್ಧಿನ ಹಂಗ, ಅವು ಲಗುನ ಬದ್ಲಾಗಂಗಿಲ್ಲ. ಸ್ವಲ್ಪ ಹುಡುಗ ಬುದ್ಧಿ ಐತೆ ಅದ್ರದ್ದು. ಇನ್ನು ಹಡದು ಆ ಆಕಿ ಮಕ್ಕಳು ದೊಡ್ಡ ಹಾಕವಲ್ಲ, ಆವಾಗ ಗೊತ್ತಾಗತ್ತೆ ನೋಡಕಿಗೆ. ಯೋ ಬಿ, ಆಮೇಲೆ ಆಕಿ ನಾಟಕ ಮಾಡ್ತಾಳವ, ನೀ ಮತ್ತೆ ವೈನಿ ಮುಂದೆ ದಡಗ್ನ ಅಂದ್ಗಿಂದಿ. ಹ್ಞೂ ಯಾರು ಸಹನೆ? ಹ್ಞೂ ನಮ್ಮ ಮನೆಗೆ ಹೋಟ್ಲಿದ್ದಾರ ಯಾರು ಆಕಿನ ಹೌದಿಲ್ಲ. ಯೋ ಬಿ, ಆಕಿಗೆ ವಾಂತಿ ಆಗಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ನಾಟಕ ಮಾಡ್ತಾಳ ಆಕಿ. ಕೆಲಸ ಅಂತೇಳಿ ನಾಟಕ ಎಬ್ಬಿಸ್ತಾಳ ಬಿ ಆಕಿ. ಆ ಊಟ ಉಣ್ಣೋದಾಗಿಂದ ಸುಮ್ಮನೆ ಬಾಯ ನೀರು ಹಾಕೊಂಡು ವಾಕ್ ವಾಕ್ ಮಾಡ್ತಾಳ. ಮೊನ್ನೆ ಆಕಿ ಹಿಂದೆ ನಿಂತೀನಿ ನೋಡೇನು ನಾನು, ವೈನಿ ಮುಂದೆ ಅಂದ್ಯ ನಾನು ಹಿಂಗ ವೈನಿ ಅಂತೇಳಿ. ಅದಕ್ಕೆ ಪಾರೇನಂದ್ಲು, ಯಾಕೆ ನಾಟಕ ಆಡಿದ್ರ ಆಗಾಡ ಒಳಕವ, ನಂದು ಮಾಡು ಕರ್ತವ್ಯ ಐತಿ ಮಾಡ್ತೀನಿ, ಅವ್ರವ್ರ ಅನ್ನೆ ಪುಣ್ಯ ಅವ್ರವ್ರ ಸುತ್ತ ಅಂತ ಅಂದ್ಲು. ಅವ್ವ ಕಟ್ಟ ಬಿರ್ಕಿದ ನೋಡಕಿ. ನಮ್ಮ ಪಾರಿ ನೋಡ್ಯಾಳ ಗಟ್ಟುಳು ಹತ್ತಿನ, ಅದಕ್ಕೆ ಮಾಡ್ತಾಳಕಿ ಹಂಗತಿ. ನನ್ನ ಕೈಯಾಗ ನಿನ್ನ ಕೈಯಾಗ ಆಗಿತ್ತಂದ್ರೆ ಗೊತ್ತಾಕಿತ್ತಕಿಗೆ, ನಮ್ಮ ವೈನಿ ಅಂತ ಸಹಿಸ್ಕೊಂಡು ಹೋಗ್ಯಾಳ. ಈ ಹುಡುಗಿ ಎಷ್ಟೊತ್ತು ಮಾಡ್ತೈತಿ, ತಯಾರಾಗಿ ಬಾ ಅಂದ್ರೆ ಇನ್ನೂ ಬರವಲ್ದು. ಅತ್ತಿ ಮತ್ತು ಸಾನಾಕ ನಾ ಒಂದಿಟ್ಟು ದವಾಖಾನೆ ಕರ್ಕೊಂಡು ಹೋಗಿ ಬರ್ತೀನಿ ರೀ. ನಿನ್ನ ಸೊಸಿ ಎಲ್ಲದಾಳ ಈಗ? ಅರಿವಿ ಹಾಕೊಂತೀನಿ ಅಂತೇಳಿ ಆಗ ಹೇಳಾಡ್ರಿ, ಇನ್ನೂ ಆದ್ರೂ ಬರೋವಳು ಹೊರಗೆ ಕದ ತೆಗೆದು. ಲಗುನ ಹೋಗಿ ಬರು ನಾವ ದವಾಖಾನಿಗೆ ಅಂದ್ರೂ ಇನ್ನು ಬಿಸಿಲು ಒಂದು ಭಾಳ ಆಗತ್ತ, ಅದಕ್ಕೆ ಲಗುನ ಹೋಗಿ ಬರು ನಾ ತಂಗಿ ಅಂದಿನಿ. ಹ್ಞೂ ಅಂತೇಳಂತ ಎಷ್ಟೋ ತಾತ ಇನ್ನೂ ತಯಾರಾಗವಳು ನೋಡು. ಪಾರಿ ಏನು ಹಡ್ಯಾಕ ಹೊಕ್ಕಳ ಏನಿಲ್ಲ ನಿನ್ನ ಸೊಸಿ, ಏನು ಇಲ್ಲೇ ಹಡಿತಾಳ? ಏನನ್ರಿ ನನಗಂಕರು ಏನೂ ಹೇಳಿಲ್ಲ. ಯಾಕ ಹೋಗ್ಲಿಕ್ಕಂದ್ರೆ ಹೋಗ್ಲಿಲ್ಲ ಬಿಡು, ನಾನ ಮಾಡ್ತೀನಂತ ಬಾಣೆತನ. ಅಯ್ಯಯ್ಯಯ್ಯಯ್ಯಯ್ಯ, ನಿನ್ನಂತ ಆತಿಗಳಿದ್ರ ಮುಗಿದ್ ಹೋತು. ನಿನಗೇನಾರ ಬುದ್ಧಿಗಿದ್ದ ಐತನ್ಲಿ? ಆ ಅವ್ರಮ್ಮ ಏನ ನೆಗದ್ ಬಿದ್ದಾನ? ಅವ್ರಮ್ಮ ಬಾಣೆತನ ಮಾಡ್ತಾಳ, ಕಳ್ಸ್ಕೊಡಕಿನ. ಈಗ ದಡಗ್ನ ಹೋಗಂದ್ರ ಅದು ಒಂದು ಮಾತ, ಅಯ್ಯ ನನಗೆ ಹೋಗಂದ್ರ ಅಂತೇಳಿ ಅಂತಂತಾರ. ನಾ ಅದಕ್ಕೆ ಏನು ಹೇಳಂಗಿಲ್ರಿ, ಹೋದ್ರು ಹೋಗ್ಲಿ, ಇದ್ರ ಇರ್ಲಿ. ನನ್ನ ಎರಡು ಹೆಣ್ಮಕ್ಳು ಬಾಣೆತನ ಹೆಂಗೆ ಮಾಡೇನಿ, ಈಗಿದು ಹಂಗೆ ಬಾಣೆತನ ಮಾಡ್ತೀನಿ ಅಷ್ಟ ಹೋಲಿಕಂದ್ರ. ಇನ್ನೂ ಹರಿಯವು ಕೇಳಿ ಅಳತತ್ ನಿಂದು, ಮಾಡು ಮಾಡು.
ಆಕಿ ಕುಂತಲ್ಲೇ ಕೂಲಿ ಬಿಡಾಕಿದಾಳ. ಆಕಿನ ಸುಮ್ಮನೆ ಅವ್ರ ಅಮ್ಮನ ಕಡೆ ಅಟ್ಟಿ ಬಿಡು, ಹೋಗಂತೆ ಕಳಿಸಿಬಿಡು. ಇಲ್ಲ ಅಂದ್ರೆ ಇಲ್ಲೇ ಹಡಿತಾಳ ಆಕಿ. ಹಾಂ, ಏನು ತಾಯಿ ಸತ್ ಮಗಳು ಅಂತೇಳಿ ತಲೆ ಮ್ಯಾಗ ಇಟ್ಕೊಂಡ್ರು ಮತ್ತ ಇದ್ರ ಬುದ್ಧಿ ಬಿಡಂಗಿಲ್ಲ. ಏನು ಕಾದ ಮನಿ ಕಲ್ಲು ಹೊಡಿತಂತೇಳಿ ಆ ಹುಡುಗನ ಜನ್ಮ ತಿಂದು ಜೀರಿಗೆ ಇರುತ್ತಾಳ. ನಿನಗರ ಹೇಳಕ್ ಬರ್ತತಿಲ್ಲ? ಅಯ್ಯ ಸಣ್ಣಕೇನ್ರಿ ಈಕಿ, ಹೆಂಗೆ ಹೇಳೋದ್ರಿ ಅತ್ತಿ? ಸಣ್ಣಕ್ ಸಣ್ಣಕ್ಕೆಂದು ಆಕಿ ತಲೆ ಮ್ಯಾಗ ಹತ್ತಿ ಮೇರಿ ಯಾಕತ್ತಾಳ. ಮತ್ತ ಅದ ಕತಿ ಆಗೈತಿ ಹೇಳ. ಏನದು ತಿನ್ನೋದು ಮಕ್ಕಳದು ತಿನ್ನೋದು ಎಲ್ಲಿ ಮಟ್ಟ ಅದು ಕುಂದ್ರಿಸಿ ಮಾಡಿ ಹಾಕುದು ಪಾರಿ? ಅಲ್ಲ ಆಕಿ ದ್ರಾಕ್ಷಿನವ ಈಕಿ ಕೂಡ ಹೊಟ್ಲಿ ಅದ, ಹೆಂಗ ದಗದ ಮಾಡ್ತಾಳ ನೋಡು. ಈಕಿ ಇನ್ನು ದಗದ ಹತ್ತಾವ ಬಾ ಅಂತೇಳಿ ಸುಳ್ಳಿ ಸುತ್ಕೊಂಡ್ ಮಕ್ಕೊಂತಾಳ. ನೀನು ಹಂಗಾದಿ ಮಾಡೋರ್ನ ಕಂಡು ನಾಟಕ ಆಡ್ತಾಳ್ರಿ ಈಕಿ. ನೀನು ಹಂಗಾದಿ ಬಿಡ ಯವ್ವ, ಆಕಿಗೆ ಯಾವ ಅಂತಿ ಎತ್ತಿಲ್ಲ ಏನಿಲ್ಲ, ಏನ್ ಸುಟ್ಟು ಸುಡುಗಾಡಿಲ್ಲ, ನಾಟಕ ಮಾಡ್ತಾಳ ಏನೀಕಿ. ನೀವ್ಯಾಕೆ ಹೇಳೋದು ಬೇಕು, ನನಗದು ಗೊತ್ತೈತಿ. ಈಗ ನಾ ಅದನ್ನ ಅಂದ್ರ ಮನ್ಯಾಗ ಜಗಳ ಹತ್ತಾವ, ಯಾಕೆ ಬೇಕು? ಮುಂದೆ ತಾನ ತಿಳ್ಕೊಂಡು ಹೊಕ್ಕಳ. ತಮಗೂ ಮಕ್ಕಳು ಮರಿ ಯಾಕವಲ್ಲ, ತಮಗೂ ಬಿಡುಗಡೆ ಇಲ್ಲ, ತಮಗೂ ಇದು ತಾಟ್ ಬರುದ ತಿಳ್ಕೊಂಡು ಸುಧಾರಿಸ್ಕೊಂಡು ಹೋಗ್ಬೇಕು. ನಾ ಈಟ ಅಂತೀನಿ ನೋಡು. ಏನು ನಮ್ಮ ಕೈಯಾಗ ಕಾಲಾಗ ಶಕ್ತಿ ಐತೆ ಮಾಡಿ ಹಾಕಿವಿ. ನಾವು ಅದನ್ನ ಇದನ್ನ ಅನ್ನಕ್ಕೆ ಹೋಗಂಗಿಲ್ಲ, ನಾವು ಯಾರಿಗೂ ಏನು ಅನ್ನಕ್ಕೆ ಹೋಗಂಗಿಲ್ಲ. ಅತ್ತಿ ಹೋಗುನ್ರಿ? ಹ್ಞೂ, ನಾವು ಅವು ಏನವು ಅವು ನಿನ್ನ ಹಿಂದಕ್ಕಿನ ಸ್ಕ್ಯಾನಿಂಗ್ ಮಾಡಿಸಿದ್ದು ಅವು ಏನೇನು ಅವೆಲ್ಲ ತೊಗೊಂಡಿಲ್ವೇ? ಹಾಂ, ಎಲ್ಲ ತೊಗೊಂಡೀನಿ ರೀ. ಅತ್ತಿ ಒಂದು ನಿಮಿಷ ತಡ್ರಿ, ಫೋನ್ ಬರಾಕತ್ತತಿ. ಹಲೋ, ಹಾಂ ಹಾಂ, ಹಂಗೆ ಸ್ಟ್ರೈಟಾಗಿ ಬರ್ರಿ, ಅಲ್ಲಿ ದೊಡ್ಡ ಆಲದ ಮರ ಐತೆ ನೋಡ್ರಿ, ಅಲ್ಲಿಂದ ಮೂರನೇ ಮನೆ ರೀ. ಹಾಂ, ಆ ಒಂದ ರೋಡ್ನೇ ಬರ್ರಿ. ಹಾಂ, ಅದೇ ಮಾಡಿ ಮನೆ ಕಾಣಿಸ್ತದ ನೋಡ್ರಿ, ಕಾಣ್ಸಕತ್ತೈತೆ? ಹಾಂ, ಅದ ಮನೆ ನೋಡ್ರಿ, ಅಲ್ಲಿಗೆ ಬರ್ರಿ.
ಮೇಡಮ್ ತಗೊಳ್ಳಿ ಮೇಡಮ್.
Thanks. ಸೋನವ, ಆ ಡಬ್ಬಿಗೆ ಏನೈತಿ, ಏನು ತರ್ಸಿ? ಅದು ಅಮ್ಮರ ಮತ್ತು ಇನ್ನು ನಂದು ಡೆಲಿವರಿ ಡೇಟ್ ಹತ್ರ ಬಂತಲ್ರಿ, ಅದಕ್ಕೆ ಪಾಪುಗಂತೇಳಿ ಒಂದಿಷ್ಟು ಬಟ್ಟೆ ತರ್ಸೀನಿ ರೀ. ಹಂಗೆ ನನಗೊಂದಿಷ್ಟು ಅಂದ್ರೆ ಮದರ್ ನೈಟಿ ಅವನ್ನೆಲ್ಲ ತರಿಸ್ಕೊಂಡೀನಿ ರೀ. ಮತ್ತು ಪಾಪುಗ ವೈಪರ್ಸ್ ಅವೆಲ್ಲ ಬೇಕಲ್ರಿ, ಹಗೀಸ್ ಅದು, ಅದಕ್ಕೆ ತರ್ಸಿದನ್ರಿ. ಅಯ್ಯ ಶಿವನ, ಕೂಸುಟ್ಟಕ್ಕಿಂತ ಮುಂಚೆ ಹೊಸ ಅಂಗಿ ತರ್ಸಿದಿ? ಹ್ಞೂ ರೀ. ಅಯ್ಯಯ್ಯ, ಕೂಸುಟ್ಟಕ್ಕಿಂತ ಮುಂಚೆ ಮೊದ್ಲೇಕ ಹೊಸ ಅರಿಬಿ ತರಬಾರ್ದು. ಯಾರನ್ನಾರ ಒಂದು ಮಾತು ಕೇಳ್ಬೇಕಿಲ್ಲ ನೀನು, ಹಂಗತಿ ತಂದು ಹಾಕಬಾರ್ದು. ಏನೋ ಏನವ ಇವಕ್ಕ ಈಗಿನ ಕಕ್ಕರು ಒಟ್ಟ ಬುದ್ಧಿನೇ ಇಲ್ಲ ನೋಡು. ಎಲ್ಲಾರು ತಂದು ಹಾಕ್ತಾರಲ್ರಿ, ಇದ್ರಾಗ ಏನು ದೊಡ್ಡದೈತಿ, ಎಲ್ಲಾರು ಮಾಡ್ತಾರಂತ ಮಾಡೋದಲ್ಲ. ಕೂಸುಟ್ಟಕ್ಕಿಂತ ಮೊದ್ಲೇಕ ನಾವು ಅರಿಬಿ ತರಬಾರ್ದು, ಅವಕ್ಕೆಲ್ಲ ಸಾಮಾನ ಪಾಮಾನ ಹಂಗೆಲ್ಲ ತರಿಸ್ಬಾರ್ದು. ಯಾಕ ಹಿಂದೆಗಡೆ ತರಿಸಿದ್ರೆ ನಡೀತಿತ್ತಿಲ್ಲ? ನಿಮ್ಮ ಅತ್ತಿನಾರ ಒಂದು ಮಾತು ಕೇಳ್ಬೇಕಿಲ್ಲ, ಅತ್ತಿಯಾರ ಹಿಂಗ್ರಿ ಅಂತ ಹೇಳ್ಬೇಕಿಲ್ಲ ಈಕಿಗೆ. ಅಯ್ಯೋ ಅದೆಲ್ಲ ಇಲ್ಲಿ ಬಿಡ್ರಿ, ಹಿಂದಿನ ಕಾಲದಾಗಿತ್ತು. ಈಗ ಎಲ್ಲರೂ ತರಿಸ್ತಾರಲ್ಲನ. ನಾನು TV ಇದ್ರಾಗ ಫೋನ್ಯಾಗೆಲ್ಲ ನೋಡ್ತೀನಲ್ರಿ.
ದೊಡ್ಡ ದೊಡ್ಡ ಬ್ಲಾಗರ್ಸ್ ಎಲ್ಲ ಏನು ಮಾಡ್ತಾರಂದ್ರೆ ಡಿಲೆವರಿ ಹೋಗೋ ಟೈಮ್ನ್ಯಾಗ ಬ್ಯಾಗ್ನಾಗೆಲ್ಲ ಅರಿವಿ ಅನ್ಸಡಿ ಪಾಪುಗೆ ಏನೇನು ಬೇಕು ಅದೆಲ್ಲ ಇಟ್ಕೊಂಡಿರ್ತಾರೆ. ಅವ್ರಿಗೇನಾರು ಆಗೈತೇನ್ರಿ? ಇಂಥವ್ರಿಗೆ ಏನು ಹೇಳ್ದವ? ಅವ್ರದ ಬ್ಯಾರೆ ನಮ್ದ ಬ್ಯಾರೆ ನೀನ ನೀನ ಅದೆಲ್ಲ ಏನಿಲ್ಲ ಆಡ್ರಿ. ಈ ಮನ್ಯಾಗ ಎಲ್ಲ ಅದಕ್ಕೊಂದು ರಿಸ್ಟ್ರಿಕ್ಷನ್. ಸುಮ್ಮಿದ್ರೆ ಇನ್ನೂ ಒಂದಿಟ್ಟು ಜಾಸ್ತಿ ಮಾತಾಡ್ತಾರೆ ಅಲ್ಲ. ಪಾಪಗೆ ಬಟ್ಟೆ ತರ್ಸಿದ್ರಿ ಏನು ತಪ್ಪಾತು? ಅತ್ತಿ ಇವ್ನ ಇಟ್ಟು ಬರ್ತೀನಿ ತಡ್ರಿ. ಪಾರಿ ತುಟಕ್ ಪಿಟಕ್ ಕಂಡಿಲ್ಲ, ಬಾಯನ್ ಸುಮ್ಮನೆ ಇದ್ದಿಲ್ಲ. ಅಲ್ಲಲ್ಲಿ ಕೂಸುಟ್ಟಕ್ಕಿಂತ ಮುಂಚೆ ಅರಿವಿ ತರಿಸಬಾರ್ದು, ಮೂರ್ತು ಮುಂದಾಗ ಹಿಂಗತಿ ತರಿಸಬಾರ್ದೇವ, ಇದಕ್ಕೇನು ಬಂದತಿ ಹೇಳಿದ್ರ ಕೇಳಂಗಿಲ್ಲ ಅಲ್ಲಿ ಇದು ಹುಡುಗಿ. ನಾ ನೀವು ಹೇಳಿದ್ರಿ ಏನು ಮರ್ಯಾದೆ ಕೊಟ್ಲಕ್ಕಿ, ಏನು ಕೇಳಲಕ್ಕಿ, ಇಂಥ ಮಂಡ ಬಂದಿಗೆ ಏನು ಹೇಳ್ತೀರಿ? ಇಂಥವ್ರಿಗೆ ಏನು ಹೇಳಿದ್ರು ಬೋರ್ಗಲ್ ಮೇಲೆ ನೀರು ಸುರ್ದಂಗ. ಅದಕ್ಕೆ ಹೇಳೋದು ಬಿಟ್ಟು ಬಿಟ್ಟೀನಿ ನಾನು. ಹಾಂ, ಹೇಳಿದ್ರ ಅದಕ್ಕೊಂದು ಉತ್ತರ ಜೋಡಿಸ್ಕೊಂಡು ನಿಂತ ಬಿಟ್ಟಿರ್ತಾಳ್ರಿ ಈಕಿ. ಪೆಟ್ಟು ತಿಂದ ಮೇಲೆ ತಮಗ ಗೊತ್ತಾಗತ್ತ, ನಾ ಏನು ಹೇಳಿದ್ರು ಅದು ಹಂಗಲ್ರಿ, ಅದು ಹಿಂಗ್ರಿ, ಇದು ಹಿಂಗಲ್ರಿ, ಅದು ಹಂಗ್ರಿ ಅಂತ ಹೇಳ್ತಾಳ್ರಿ. ಅದಕ್ಕೊಂದು ಉತ್ತರ ಪೇನಿಸ್ಕೊಂಡ ಬಂದಿರ್ತಾಳ ಆಕಿ. ಹೌದಿ ಬೇಯವ್ವ, ನಾವೇನಾರು ಹೇಳಕ್ ಹೋಗ್ತೀವಲ್ಲ ನಮ್ಗೆ ಗೊತ್ತೈತಾಳ್ರಿ ಅಂತೇಳಿ ಅಂದ ಬಿಡ್ತಾವಿ. ಇದ್ರ ಕರೆ ಅಂದ್ರೆ ವಯ್ಯವ್ವ ಇದನ್ನ ಏನಂತೇಳಿ ನನ್ನ ಮೊಮ್ಮಗ ಜೋಡ್ ಮಾಡ್ಕೊಂಡ್ ಬಂತ ಏನಂತಿನ್ನ. ಅವ್ರವ್ರ ಹಣೆ ಬರ್ರಿ, ನೋಡೋಣಂತ ಮುಂದೆ.